ಭಾಗವನ್ನ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ನೇರವಾಗಿ ಅವರ ಮನೆಯ ಮುಂದೆನೇ ಇದ್ದೀನಿ. ಆ, ಪುಟ್ಟ ಮನೆ, ನಿಮ್ಗೆ ಗೊತ್ತಿರ್ಬೋದು. ಆ ವ್ಯಕ್ತಿ ಅಷ್ಟೇ ಸಿಂಪ್ಲಿಸಿಟಿ, ಅಷ್ಟೇ ಸರಳತೆ. ಮನೆಯ ಮುಂಭಾಗದಲ್ಲಿ ಅವರೇ ನಿಂತಿದ್ದಾರೆ. ಮೊದಲು ಆರಂಭದಲ್ಲಿ ಅವ್ರನ್ನ welcome ಮಾಡ್ತೀನಿ.
Thank you sir.
Sir ನಮಸ್ತೆ.
ನಮಸ್ಕಾರ.
ಆ,
ಏನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಬರೀ ಹೂವು ಮಾರ್ತಿ, ದುಡಿತಿ, ತಿಂದಲ್ಲಿಗೆ ಉಂಡಲ್ಲಿಗೆ ಆಗ್ತಿದೆ, ನಿನ್ನ ಜೀವನಕ್ಕೆ ಏನು ಆಗ್ತಾ ಇಲ್ಲಲ್ಲ, ಹತ್ತಿಡ್ತಾ ಇಲ್ಲಲ್ಲ, ಕೂಡಿಡ್ತಾ ಇಲ್ಲ ಅಂತ ತುಂಬ ಬೈತಿದ್ರು. ನಾನು ನಮ್ಮ ಅಜ್ಜಿಗೆ ಹೇಳ್ತಿದ್ದೆ, ಅಮ್ಮ ಒಂದಲ್ಲ ಒಂದಿನ ಇಡೀ ಕರ್ನಾಟಕ ನೋಡ್ಬೇಕಮ್ಮ, ಹಂಗೆ ಸಾಧನೆ ಮಾಡೇ ಮಾಡ್ತೀನಿ ಅಮ್ಮ, ಬಿಡಲ್ಲ ನಾನು.
ವೀಕ್ಷಕರೇ, ಅಪ್ಪ ಅಮ್ಮ ಇಲ್ಲ ಈತನಿಗೆ, ಸಂಗೀತವೇ ಎಲ್ಲ. ಸಣ್ಣದ್ರಿಂದಲೇ ಅಜ್ಜಿ ಆಶ್ರಯದಲ್ಲಿ ಬೆಳೆದ ಧ್ಯಾಮೇಶ್ ಈಗ ಕರುನಾಡಿನ ಮನೆಮಗ ಆಗಿದ್ದಾರೆ. ಜೀ ಕನ್ನಡ ವಾಹಿನಿ ಜನಪ್ರಿಯ ಶೋ Sarigamapa ಸೀಸನ್ ಇಪ್ಪತ್ತೊಂದರಲ್ಲಿ ತಮ್ಮ ಹಾಡಿನ ಮೂಲಕ ಜನಮನ ಗೆದ್ದಿದ್ದಾರೆ. ಧ್ಯಾಮೇಶ್ ಸುಮಧುರ ಕಂಠಕ್ಕೆ ಜಡ್ಜಸ್ ಮನಸೋತಿದ್ದಾರೆ. ಅಲ್ಲದೆ ಇತ್ತೀಚೆಗೆ ಧ್ಯಾಮೇಶ್ ಅವರು ಲಾಲಿ ಸುವಾಲಿ ಹಾಡಲ್ಲ ಲಾಲಿ ಎಂಬ ಹಾಡನ್ನ ಹಾಡಿ ಎಲ್ಲರ ಗಮನ ಸೆಳೆದಿದ್ದರು. ಧ್ಯಾಮೇಶ್ ಕಾರಟಗಿಯವರ ಈ ಹಾಡನ್ನ ಕೇಳಿ ಶಿವಣ್ಣ ಫಿದಾಗಿದ್ದರು. ಜೊತೆಗೆ ಧ್ಯಾಮೇಶ್ ಧ್ವನಿಯನ್ನ ಹಾಡಿ ಹೊಗಳಿದ್ದಾರೆ ನಮ್ಮ ಶಿವಣ್ಣ. ಇನ್ನು ಜೀ ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ Sarigamapa ಕೂಡ ಒಂದು. ಈಗಾಗಲೇ ಕನ್ನಡ ಸಂಗೀತ ಲೋಕಕ್ಕೆ ಈ ಶೋನಿಂದಾಗಿ ಅನೇಕ ಗಾಯಕರು ಸಿಕ್ಕಿದ್ದಾರೆ. ಎಲೆಮರೆಕಾಯಿ ಅಂತಿದ್ದ ಪ್ರತಿಭೆಗಳನ್ನ ಕರೆತಂದು ಅವರಿಗೊಂದು ದೊಡ್ಡ ವೇದಿಕೆ ಕಲ್ಪಿಸಿ ಕೊಡುತ್ತಾ ಬಂದಿದೆ Sarigamapa. ಸದ್ಯ ಈ ಸೀಸನ್ ನಲ್ಲಿ ಎಲ್ಲರ ಗಮನ ಸೆಳೆದಿರುವ ಪ್ರತಿಭೆ ಅಂದ್ರೆ ಅದು ಧ್ಯಾಮೇಶ್. ಹೌದು, ಧ್ಯಾಮೇಶ್ ಯಾವುದೇ ಸಂಗೀತ ಶಾಲೆಯಲ್ಲಿ ಅಭ್ಯಾಸ ಮಾಡಿಲ್ಲ, ಹೂ ಮಾರಿಕೊಂಡು ಜೀವನ ಮಾಡ್ತಿದ್ರು. Sarigamapa ಟೀಮ್ ದ್ಯಾಮೇಶನ ಟ್ಯಾಲೆಂಟ್ ಗುರುತಿಸಿ ವೇದಿಕೆಗೆ ಕರೆತಂದಿತ್ತು. ಧ್ಯಾಮೇಶ್ ಕೂಡ ಸಿಕ್ಕ ಅವಕಾಶವನ್ನ ಚೆನ್ನಾಗಿ ಬಳಸಿಕೊಂಡಿದ್ದಾರೆ. ಇನ್ನು ಧ್ಯಾಮೇಶ್ ಗಾಯನಕ್ಕೆ ಮರುಳಾಗದವರಿಲ್ಲ. ದಿನದಿಂದ ದಿನಕ್ಕೆ ಧ್ಯಾಮೇಶ್ ತಮ್ಮ ಗಾಯನದ ಮೂಲಕ ಎಲ್ಲರ ಮನಸ್ಸನ್ನ ಗೆಲ್ತಿದ್ರು. ಇನ್ನು ಕಳೆದ ವಾರದ ಸಂಚಿಕೆಯಲ್ಲಿ ಧ್ಯಾಮೇಶ್ ಸುಮಾರು ಇಪ್ಪತ್ತೆಂಟು ವರ್ಷಗಳ ಹಿಂದಿನ ಹಾಡನ್ನ ಹಾಡಿ ಎಲ್ಲರ ಮನಗೆದ್ದಿದ್ದಾರೆ. ಇನ್ನು ಇವರ ಮನೆಯನ್ನ ತೋರಿಸಿ ಇತ್ತೀಚೆಗಷ್ಟೇ ಯೂಟ್ಯೂಬರ್ ಒಬ್ಬರು ವಿಡಿಯೋ ಮಾಡಿದ್ದಾರೆ. ಪುಟ್ಟ ಜೋಪಡಿಯಂತಹ ಮನೆಯಲ್ಲಿ ಧ್ಯಾಮೇಶ್ ವಾಸವಾಗಿದ್ದಾರೆ. ಹೌದು ವೀಕ್ಷಕರೇ, ಕೊಪ್ಪಳ ಜಿಲ್ಲೆಯ ಕಾರಟಗಿಯ ಇಂದಿರಾನಗರದ ಪುಟ್ಟ ಮನೆಯಲ್ಲಿ ಅಪ್ಪ ಅಮ್ಮ ತಮ್ಮ ತಂಗಿಯರಿಲ್ಲದ ಅವರು ಅಜ್ಜಿಯ ಜೊತೆ ಜೀವನ ಸಾಗಿಸುತ್ತಿದ್ದಾರೆ. ಧ್ಯಾಮೇಶ್ ಹಳ್ಳಿ ಪ್ರತಿಭೆ, ಕಿತ್ತು ತಿನ್ನುವ ಬಡತನ, ತನ್ನವರು ಯಾರೂ ಇಲ್ಲ, ತನ್ನಿಂದ ಏನೂ ಸಾಧ್ಯ ಇಲ್ಲ ಅಂತ ಕೈಕಟ್ಟಿ ಕುಳಿತಿಲ್ಲ. ಇದೆಲ್ಲ ಕಾರಣ ಇಟ್ಕೊಂಡು ಸಿಂಪತಿ ಗಿಟ್ಟಿಸ್ಕೊಂಡಿಲ್ಲ. ತನ್ನ ಪ್ರತಿಭೆಯಿಂದಲೇ ಈಗ ಕರ್ನಾಟಕದ ಜನರ ಮನೆಗೆದ್ದಿದ್ದಾರೆ. ಇನ್ನು ಧ್ಯಾಮೇಶ್ ಅವರು ಸರಿಗಮಪಗೆ ಬರುವ ಮುನ್ನ ಹೂ ಮಾರಿಕೊಂಡು ಜೀವನ ಸಾಗಿಸುತ್ತಿದ್ದರು. ಹೂ ಮಾರುವ ಸಂದರ್ಭದಲ್ಲಿ ಸಿನಿಮಾ ಹಾಡುಗಳನ್ನ ಹಾಡಿ ಸ್ವಲ್ಪ ಮಟ್ಟಿಗೆ ಫೇಮಸ್ ಕೂಡ ಆಗಿದ್ದರಂತೆ. ತದನಂತರದಲ್ಲಿ ಕಾರಟಗಿಯಲ್ಲಿ ಹಾಡಿನ ಅಭ್ಯಾಸದ ಸ್ಟುಡಿಯೋ ಮೂಲಕ ಮತ್ತಷ್ಟು ಹಾಡಿನ ಅನುಭವ ಕಂಡುಕೊಂಡು ನಂತರದಲ್ಲಿ ಸರಿಗಮಪ ವೇದಿಕೆಗೆ ಅವಕಾಶ ಕಂಡುಕೊಂಡರು. ಇನ್ನು ಧ್ಯಾಮೇಶ್ ಅವರು ಸರಿಗಮಪದ ಮೂಲಕ ತನ್ನ ಮಧುರ ಕಂಠದಿಂದಲೇ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ಸರಿಗಮಪ ವೇದಿಕೆಯಲ್ಲಿ ಗುರುತಿಸಿಕೊಂಡ ಹಳ್ಳಿ ಐದನಿಗೆ ಈಗ ಒಂದೊಂದೇ ಅವಕಾಶಗಳು ಹುಡುಕಿಕೊಂಡು ಬರ್ತಿದೆಯಂತೆ. ಇನ್ನು ಮುಂದಿನ ದಿನಗಳಲ್ಲಿ ಸಿನಿಮಾದಲ್ಲೂ ಹಾಡಿನ ಅವಕಾಶ ಸಿಗಲಿ ಎಂದು ಆಶಿಸೋಣ.